ಮಾತಾಡೋದ ಕೇಳಿ ರಾಜಕೀಯ ದ್ವೇಷದ ರಾಜಕೀಯ ಮಾಡಕ್ ಹೋಗಲ್ಲ ನಾವು ಮಾಡಿದ್ರೆ ಹಿಂದೆ ಮಾಡಿದ್ವ ಮುಖ್ಯಮಂತ್ರಿ ಆಗಿರುವಾಗ ಈಗ್ಲೂ ಮಾಡಿಲ್ಲ ನಾವು ಬಟ್ ತಪ್ಪು ಮಾಡಿದವ್ರ ಮೇಲೆ ಕ್ರಮ ತಗೊಳ್ತಕ್ಕಂಥ ಕೆಲಸ ಮಾಡಿ ಕೆಂಪಣ್ಣ ಇದ್ದವ್ರು ಇವ್ರು ಯಾರು ವೀರಪ್ಪನವರು ವರದಿ ಕೊಟ್ಟರು ವರದಿ ಮೇಲೆ ಇದುವರೆಗೆ ಇನಿಶಿಯೇಟ್ ಆಗಿಲ್ಲ ಎಸ್ ಎಸ್ ಐ ಟಿ ಆಗಿದೆ ಎಸ್ ಐ ಟಿ ಆಗಿದೆ ಅವರು ಇನ್ವೆಸ್ಟಿಗೇಷನ್ ಮಾಡಿ ಯಾವಾಗ ಸರ್ ಆಕ್ಷನ್ ತಗೊಳ್ಳುವಂಥದ್ದು ಅವ್ರು ಕೊಟ್ಟ ಮೇಲೆ ಜಲ್ದಿ ಕೂಡ ಕೇಳಿದೀವಿ ಸೂಚಿಸಿದ್ದೀವಿ ಎಸ್ ಐ ಟಿ ಎಸ್ ಐ ಟಿ ಕ್ರಮ ತಗೊಳಕ್ಕೆ ಮಾಡಿರೋದು ಎಸ್ ಐ ಟಿ ಅಂದ್ರೆ ಏನು ಅಲ್ಲಿ ಮೊದಲು ಸಿ ಐ ಡಿ ತನಿಖೆ ಮಾಡಿ ಅಲ್ಲ ಅದು ಆಯ್ತಾರಪ್ಪ ಎಸ್ ಐ ಟಿ ಅಂದ್ರೆ ಏನಯ್ಯ

ಸರಿ ವಾಲ್ಮೀಕಿ ಪ್ರಕರಣದಲ್ಲಿ ಅದ್ರ ಕಡೆ ಇಡಿ ಅವರು ಪ್ರಾಜೆಕ್ಟ್ ಫಲ್ ಮಾಡಿದ್ರೆ ನಿಮ್ಮ ಎಸ್ ಐ ಟು ಸಿ ಎ ಸಬ್ಮಿಟ್ ಸಬ್ಮಿಟ್ ಎಸ್ ಐ ಟವ್ರು ಮಾಡಿದ್ದಾರೆ ಒಟ್ ಬಗ್ಗೆ ಮಾತು ಸರ್ ಎರಡು ಅಂತ ಸರ್ ತನಿಖೆ ನಾಗೇಂದ್ರ ಇಲ್ಲ ಅಂತ ಹೇಳೋ ಅಂತ ನಾಗೇಂದ್ರ ಆರೋಪ ಇದೆ ಅಂತ ಹೇಳ್ತಾರೆ ಯಾವ ಸಬ್ಸಿ ಸರ್ ಯಾವ ಏಜೆನ್ಸಿ ಸತ್ಯ ಹೇಳಿದ್ರೆ ಯಾವ ತನಿಖೆ ಇದೆ ಸುಳ್ಳು ಹೇಳ್ತದಾಗಿ ಸರ ಎರಡು ಹೇ ಕೇಳಪಟ್ಟು ಸಿ ಇಡಿಯವರು ಮಾಡಿದ್ದಾರೆ ತನಿಖೆ ಮಾಡಿ ಅವರು ವಿಚಾರ ಸಿ

ಎವಿಡೆನ್ಸ್ ಕಲೆಕ್ಟ್ ಮಾಡಿದ್ದಾರೆ ಇನ್ವೆಸ್ಟಿಗೇಷನ್ ಅಂದ್ರೆ ಎಲಿಗೇಷನ್ ಎವಿಡೆನ್ಸ್ ಕಲೆಕ್ಟ್ ಮಾಡಿದ್ದಾರೆ ಚಾರ್ಜ್ ಶೀಟ್ ಹಾಕಿದ್ದಾರೆ ಅದು ಸರಿನೋ ತಪ್ಪು ಅಂತ ಹೇಳೋರು ಯಾರು ಕೋರ್ಟ್ನವರು ಹೇಳೋಕೆ ಮುಂತಿದ್ರು ಇಟ್ ಈಸ್ ಇನ್ವೆಸ್ಟಿಗೇಷನ್ ಸಬ್ಜೆಕ್ಟ್ ಟು ಪ್ರೂಫ್ ಕೋರ್ಟ್ ಡಿಸೈಡ್ ವಾಟ್ ಟೈಪ್ ಆಫ್ ವಾಟ್ ಟೈಪ್ ಪನಿಷ್ಮೆಂಟ್ ಗಿವ್ அதோ அந்த நான் என்ன பண்ணா ஒருத்தன் ரட்சிக்கிட்டு வேலை ಜೊತೆ ಮಾತಾಡಲ್ಲ ಅಂತ ಹೇಳೋದು ಒಬ್ಬರಿಗೆ ಒಬ್ಬರು ಕೇಳಿದ್ರೆ ಹೈಕಮಾಂಡ್ ಗೆ ಪತ್ರವನ್ನು ಬರ್ತಿದ್ದಾರೆ ಬಹಿರಂಗವಾಗಿ ಯಾರು ಹೇಳಿಕೆ ಕೊಟ್ಟಿಲ್ಲ ಈಗ ನೋಡಿ ಯಾರು ಚೀಪ್ ಮಿನಿಸ್ಟರ್ ಆಯ್ತೀವಿ ಅಂತ ಹೇಳಿಲ್ಲ ಕುರ್ಚಿದೆ ಖಾಲಿ ಇಲ್ಲ ಚೀಪ್ ಮಿನಿಸ್ಟರ್ ಆಯ್ತೀವಿ ಅಂತ ಯಾಕೆ ಹೇಳ್ತಾರೆ ಅವ್ರು ಏನು ಎಲ್ಲರೂ ಏನು ಹೇಳ್ತಾರೆ ಸಿದ್ದರಾಮಯ್ಯನವರೇ ಮುಂದುವರಿತಾರೆ ಅಂತ ಹೇಳ್ತಾರೆ ಅಲ್ವಾ ಸಿದ್ದರಾಮಯ್ಯ ಸೂಚನೆ ಕೊಟ್ಟರೆ ನಾವಾಗ್ತೀವಿ ಅಂತ ಹೇಳ್ತಾ ಇದ್ದಾರೆ ಖಾಲಿ ಆದಾಗಲ್ವಾ ಯಾಕೆ ಸೂಚನೆ ಕೊಡ್ತಾರೆ ಅವ್ರಿಗೆಲ್ಲ ಏನೋ ಏನಾದ್ರು ಡೌಟ್ ಇದೆ ಸರ್ಕಾರ ಖಾಲಿ ಆಗತ್ತಾ ಆಗಲ್ವಾ ಅಂತ ಬಗ್ಗೆ ನಿಮ್ಮ